ಅಂಗಕ್ಕೆ ಬರ್ತೇನೆ ನನಗೆ. 2023ರಲ್ಲಿ ಜೂನ್ ತಿಂಗಳಲ್ಲಿ ಯಾರ ಪತ್ರಿಕೆಯಲ್ಲಿ ಬಂದಿದೆ ಅಂತ ಗೊತ್ತಿದೆ, ನನ್ನ ಮನೆ ಹರಾಜಿಗೆ ಬಂದಿತ್ತು. ಬರುವುದಕ್ಕೆ 2 ತಿಂಗಳ ಮೊದಲು, ಸುಮಾರು ಏಪ್ರಿಲ್ ತಿಂಗಳಿರ್ಬೋದು, ನನಗೆ ಸಹಾಯ ಹಸ್ತ, ನನಗೆ ಬೆನ್ನೆಲುಬಾಗಿ ಸೋತಾಗ ಕೈ ಎತ್ತಲಿಕ್ಕೆ ನಿಮ್ಮೊಂದಿಗೆ ನಾವಿದ್ದೇವೆ, ನಿಮ್ಮ ಪ್ರಾಮಾಣಿಕತೆಗೆ ನಾವಿದ್ದೇವೆ ಜಗದೀಶ್ ಅವರೇ, ಬನ್ನಿ ನಮ್ಮ ಪಕ್ಷಕ್ಕೆ ಅಂತ ಕರೆದಂಥ ಒಬ್ಬ ವ್ಯಕ್ತಿ ನಮ್ಮ ಈಗಿನ ಶಾಸಕರು. ಜಗದೀಶರೇ, ನಾನಿದ್ದೇನೆ, ಎಲ್ಲ ನಿಮ್ಮ ಕಷ್ಟ ಗೊತ್ತು, ನಿಮ್ಮ ಪ್ರಾಮಾಣಿಕತೆಗೆ ನಾನು ಮೆಚ್ಚಿದ್ದೇನೆ, ಬನ್ನಿ ನೀವು ಆ ಸಾಲ ತೀರಿಸಿ ಆ ಮನೇಲಿರಿ, ನಿಮಗೆ 2 ಮಕ್ಕಳಿದ್ದಾರೆ, ಅವ್ರ ಜೊತೆ ಚೆನ್ನಾಗಿರಿ ಅಂತ ಆಶ್ವಾಸನೆ ಕೊಟ್ಟವರು, ನನಗೆ ಶಕ್ತಿ ತುಂಬಲಿಕ್ಕೆ ಬಂದವರು ಅವರು. ಈ ಸಹಾಯ ತಗೊಳ್ಳಿ ಅಥವಾ ಮತ್ತೆ ಅದು ಹಿಂತಿರುಗಿಸಿ ಅಂತ ಹೇಳಿದವರು. ನಾನು ಕಡಾಖಂಡಿತವಾಗಿ ಬೇಡ ಸರ್, ನನ್ನಿಂದ ನೀವು ಕೆಟ್ಟ ಹೆಸರು ತಗೊಳ್ಳೋದು ಬೇಡ, ಇವತ್ತು ಭ್ರಷ್ಟಾಚಾರ ಅಂತೇಳಿ ನಾಳೆ ಹೇಳುವವರು ಇರ್ತಾರೆ. ಆಗ ತಾಲೂಕು ಅಧ್ಯಕ್ಷರು ಕೂಡ ನನಗೆ ಸಪೋರ್ಟಿವ್ ಆಗಿ ಮಾತಾಡಿ, ಇಲ್ಲ ಜಗದೀಶಣ್ಣ, ನೀವು ಇಷ್ಟು ಒದ್ದಾಡುವಾಗ ನಾವು ಕೊಡುವಂಥದ್ದನ್ನು ಯಾಕೆ ನೀವು ತಿರಸ್ಕಾರ ಮಾಡ್ತೀರಾ, ಸಂಜೆಯೊಳಗೆ ಕೊಡ್ತೇವೆ, ನಾಳೆ ಬ್ಯಾಂಕಿನ ಎಲ್ಲ ಸಾಲವನ್ನು ತೀರಿಸಿ. ಆಗ ಇವರದೇ ಸೊಸೈಟಿಯಲ್ಲೂ 60,000 ಸಾಲ ಇತ್ತು ನಮ್ಮ ಕೆಥೋಲಿಕಲ್ಲಿ. ಆಗ ನಾನು ಹೇಳಿದ ಇಷ್ಟೇ, ನೀವು ಇವತ್ತು ನನಗೆ ಸಹಾಯ ಮಾಡಲಿಕ್ಕೆ ಬಂದಿದ್ದೀರಿ, 1-2 ಲಕ್ಷ ಅಲ್ಲ, ಸುಮಾರು 28 ಲಕ್ಷ ಅಷ್ಟು. ಅಂದರೆ ನನ್ನ ಒಂದು ಭ್ರಷ್ಟಾಚಾರ ರಹಿತ, ಯಾವುದೇ ಪಕ್ಷಕ್ಕೆ ಒಂದು ಶಬ್ದವನ್ನು ಹೇಳದೆ ನನಗೆ ಸಹಾಯ ಮಾಡಲಿಕ್ಕೆ ಬಂದವರು ಅವತ್ತು ನಮ್ಮ ಶಾಸಕರು. ಅದು ನಾನು ಸಾಯುವವರೆಗೂ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗೆಂತ ಅವತ್ತು ನಾನು ತಗೊಳ್ಳದೇ ಇದ್ದೆ. ನಮ್ಮ ಎಲ್ಲ ಸದಸ್ಯರ ಒತ್ತಾಯ ಇತ್ತು. ಮಾಜಿ ಅಧ್ಯಕ್ಷರು, ಈಗಿನ ಅಧ್ಯಕ್ಷರು ಕೂಡ ಹೇಳಿದರು, ಜಗದೀಶಣ್ಣ ತಗೊಳ್ಳಿ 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 ಅಂತ. ಬೇಡ ಅಧ್ಯಕ್ಷರೇ, ನೀವು ಆ ಒಂದು ಗೌರವ, ವಿಶ್ವಾಸ, ಪ್ರಾಮಾಣಿಕತೆಯನ್ನು ಗುರುತಿಸಿ ಸಹಾಯ ಮಾಡಲಿಕ್ಕೆ ಬಂದ್ರಲ್ಲ, ಅದು ಯಾವತ್ತೂ ನಾನು ಮರೆಯುವುದಿಲ್ಲ. ನನ್ನ ಪಕ್ಷ ಬೇರೆ, ನಿಮ್ಮ ಪಕ್ಷ ಬೇರೆ, ಆದರೆ ಇಲ್ಲಿ ಪಕ್ಷ ನೋಡಲಿಲ್ಲ, ಪ್ರಾಮಾಣಿಕತೆಯನ್ನು ನೋಡಿದಿರಿ. ನನಗೆ ಬೇಡ, ನನ್ನಿಂದಾಗಿ ಒಬ್ಬ ಶಾಸಕನೇ ಕೆಟ್ಟ ಹೆಸರು ಬರಬಾರ್ದು ಅಂತೇಳಿ ನಾನು ಆ ದಿವಸ ತಗೊಳ್ಳಿಲ್ಲ. ಒಂದು ವೇಳೆ ನಾನು ಆ ದಿವಸ ಅವರು ಕೊಟ್ಟಂಥ ಕೊಡಲಿಕ್ಕೆ ಬಂದಂಥ ಹಣವನ್ನು ಕೊಡಿ ಅಂತ ತಕ್ಕೊಂಡು ನಾನು ಎಲ್ಲ ಬ್ಯಾಂಕ್ ಸೊಸೈಟಿಗಳ ಸಾಲ ತೀರಿಸಿ ಇವತ್ತು ಸುದೆಮೊಗರನ್ನ ಅದೇ ಸಾಲ ಮಾಡಿ ಕಟ್ಟಿದ ಮನೆಯಲ್ಲಿ ಇದ್ದಿದ್ದರೆ ಇವತ್ತು ನಾನು ಭ್ರಷ್ಟಾಚಾರಿ ಆಗ್ತಿದ್ದೆ. ಈಗ ಅಧ್ಯಕ್ಷರು ನನ್ನ ಭ್ರಷ್ಟಾಚಾರದ ಪಟ್ಟ ಕಟ್ಟಿದ್ದಕ್ಕೆ ನಾನು ಒಪ್ಪಿಕೊಳ್ತಿದ್ದೆ. ಭ್ರಷ್ಟಾಚಾರ ಮಾಡಿದ್ನ ನಾನು? ಅವರಿಗಿಂತ ದುಡ್ಡು ತಗೊಂಡ? ಅವರ ದೊಡ್ಡ ಗುಣವನ್ನು ಯಾವತ್ತೂ ಮರೀಲಿಕ್ಕಿಲ್ಲ. ಆದರೆ ಇದೆಲ್ಲ ಗೊತ್ತಿದ್ದು ನಮ್ಮ ಅಧ್ಯಕ್ಷರು ನನಗೆ ಭ್ರಷ್ಟಾಚಾರದ ಪಟ್ಟ ಕಟ್ಟಿದ್ದು. ಏನಿದೆ ನನ್ನಲ್ಲಿ? ಮನೆ ಹೋಯಿತು, ಎಲ್ಲವೂ ಹೋಯಿತು. 32 ವರ್ಷದ ಒಂದು ವಾಹನ ಇದೆ ನನ್ನ ಹತ್ರ, 15 ವರ್ಷದ ಒಂದು ಹಳೆಯ ಸ್ಕೂಟಿ ಇದೆ. ನನ್ನ ಹೆಂಡತಿ ಮಕ್ಕಳ ಹತ್ರ ಯಾವುದೂ ಇಲ್ಲ. ಇವತ್ತು ನನ್ನ ಖಾತೆಯಲ್ಲಿ ನೋಡಿದ ಒಂದು 18,000 ರೂಪಾಯಿ ದುಡ್ಡಿಲ್ಲ, ನನ್ನದಂತ ಯಾವುದೂ ಇಲ್ಲ ಅದರಲ್ಲಿ. ಇವತ್ತಿನವರೆಗೂ ನನ್ನ ಹೆಂಡತಿ ಮಕ್ಕಳಿಗೆ ನಾನು ಯಾವುದನ್ನೂ ತೆಗೆದುಕೊಳ್ಳಲಿಲ್ಲ. ನಾನು ಸದಾ ಸೋಷಿಯಲ್ ಸರ್ವಿಸ್, ನಾನು, ನನ್ನ ಪಂಚಾಯತ್, ನಮ್ಮ ನಾಯಕರು, ಈ ಸೊಸೈಟಿ, ಈ ಸಮಾಜದಲ್ಲಿ ನಾನು ಕೆಟ್ಟ ಹೆಸರು ತಗೊಂಡು ಹೋಗಬಾರ್ದು. ನಾನು ಬೆಳ್ತಂಗಡಿಗೆ 1991ರಲ್ಲಿ ಬರುವಾಗ ಒಂದು ಬ್ಯಾಗ್ ಇಟ್ಕೊಂಡು ಬಂದಿದ್ದೆ, ನನ್ನ ಹತ್ರ ಏನೂ ಇರಲಿಲ್ಲ. ಹೀಗೆ ಇದ್ದದನ್ನೂ ಹೋಯಿತು. ಇನ್ನು ನಾನು ಹೋಗುವಾಗ ಬರಿಗೈಯಲ್ಲೇ ಹೋಗೋದು, ಯಾರು ತಗೊಂಡು ಹೋಗೋದಿಲ್ಲ. ಆದರೆ ಎಲ್ಲರೂ ಮನೆ ಮಠ ಇಟ್ಕೊಂಡು ಹೋಗ್ತಾರೆ. ಬಟ್ ನಾನು ಬಾಡಿಗೆ ಮನೆಯಲ್ಲಿ ಇದ್ದು ಹೋಗುವವನು. ನಿಮಗೂ ಸ್ಮಶಾನಕ್ಕೆ ಹೋಗ್ಲಿಕ್ಕಿದೆ ಅಂತ ಹೇಳಿದರು. ಇದೆ, ನಾನು ಸ್ಮಶಾನಕ್ಕೆ ಹೋಗ್ಬೋದು, ಅಥವಾ ನನ್ನ ಈ ಶರೀರವನ್ನು, ಈ ಶಕ್ತಿಯನ್ನು ಬೆಳ್ತಂಗಡಿ ನಗರಕ್ಕೆ ಏನು ಸಾರ್ವಜನಿಕ ಸೇವೆಗೆ ಮುಡಿಪಾಗಿಟ್ಟಿದ್ನೋ ಈ ಶರೀರವನ್ನು ಕೂಡ ನಾನು ಆಸ್ಪತ್ರೆಗಳಿಗೆ ದಾನ ಕೊಡುವ ಚಿಂತನೆಯಲ್ಲೇ ನನಗಿದ್ದೇನೆ. ಆದರೆ ಒಬ್ಬರನ್ನು ಹೀಯಾಳಿಸಿ ಮಾತಾಡೋದು ಭಾಳ ನೋವು ತಂದಿದೆ.